ಜೆಡಿಎಸ್ ಪಕ್ಷದ ಕಲಬುರಗಿ ಜಿಲ್ಲಾಧ್ಯಕ್ಷರಾಗಿರ್ತಕ್ಕಂಥ ಬಾಲರಾಜ್ ಗುತ್ತೇದಾರ್ ಇದ್ದಾರೆ. ಜಿಲ್ಲಾಧ್ಯಕ್ಷರ ಆದ ನಂತರ ಮುಖದ ಮೇಲೆ ಏನೋ ಒಂದು ಒಂದು ಕಳೆ ಸರ್ ನಿಮ್ಗೆ. ನಲವತ್ತರ ಆಸುಪಾಸಿನಲ್ಲಿ ಬರಬೇಕಾಗಿರ್ತಕ್ಕಂಥ ಸೀಟುಗಳು ಹದಿನೆಂಟಕ್ಕೆ ಬಂದು ತಲುಪಿದೆ. ಇದಕ್ಕೆ ಮೂಲ ಕಾರಣ ಏನು ಅಂತಂದ್ರೆ ಕುಟುಂಬ ರಾಜಕಾರಣ ಅಂತ ಕೆಲವರ ವಾದ.
ರಾಜಕಾರಣದಲ್ಲಿ ಬರ್ಬೇಕಂದ್ರೆ ಅದು ಸುಮ್ಮನೆ ಅಲ್ಲ. ಅದು
ಮನೆಯಲ್ಲೇ ಸಂಸದರು, ಮನೆಯಲ್ಲೇ ಶಾಸಕರು, ಮನೆಯಲ್ಲೇ ಎಂ ಎಲ್ ಸಿ.
ನಮ್ಮ ಪಕ್ಷದಲ್ಲಿ ತಮಗ್ ಗೊತ್ತಿರ್ಲಿ,
ಕೇಂದ್ರ ಸರ್ಕಾರದಲ್ಲಿ ಯೂನಿಯನ್ ಮಿನಿಸ್ಟರ್ ಆಗಿ ನೀವು ಸೇವೆಯನ್ನ ಸಲ್ಲಿಸ್ತಾ ಇದ್ದೀರಿ.
ಹ್ಮ್
ಹಾಗಿದ್ರೆ ರಾಜ್ಯದಲ್ಲಿ ಮತ್ತಷ್ಟು ಇನ್ನಷ್ಟು ಎಫೆಕ್ಟಿವ್ ಆಗಿ ಪಕ್ಷವನ್ನ ಬಲವರ್ಧನೆ ಮಾಡ್ಬೇಕಿದ್ರೆ ನಿಮ್ಮಂತ ಯುವಕರಿಗೆ ಅವಕಾಶ ಯಾಕೆ ನೀಡಬಾರ್ದು?
ಎರಡು ಸ್ಥಾನ ಇದ್ದು ಚುನಾವಣೆ ಹೋಗಿ ದೇವೇಗೌಡರು ಮುಖ್ಯಮಂತ್ರಿ ಆದ್ರು.
ಕುಮಾರಸ್ವಾಮಿ ಒಬ್ರು ಅವಕಾಶವಾದಿ ರಾಜಕಾರಣಿ.
ಎಲ್ಲಾ ಕಮ್ಯುನಿಟಿದವರು ಟಿಕೆಟ್ ಕೊಟ್ಟಿದ್ದು ಯಾವ್ದಾದ್ರು ಪಕ್ಷದ ಅಂದ್ರೆ ನಮ್ದೇ ಪಕ್ಷ.
ಅಂದ್ರೆ ನಿಮ್ ಪಕ್ಷ ಈಗಲೂ ಕೂಡ ಸೆಕ್ಯುಲರಾ?
Hundred percent secular secular ಅನ್ನೋದು ಕಾಂಗ್ರೆಸ್.
ಅಲ್ಪಸಂಖ್ಯಾತರ ಮತಗಳನ್ನ ಹಿಡಿದಿಟ್ಟುಕೋಬೇಕು ಅಂತ ಶೇಮ್ ಇಬ್ರಾಹಿಂ ಅವರನ್ನ ನೀವು ರಾಜ್ಯಾಧ್ಯಕ್ಷರನ್ನಾಗಿ ಮಾಡ್ತೀರಿ.
ಇವತ್ತು ಅಧ್ಯಕ್ಷರೇ ಹೋದ್ರಪ್ಪ ಅಂದ್ರೆ ಇನ್ನು ಪಕ್ಷ ಅವರಿಗೆ ಏನು ಇಟ್ಕೋಬೇಕಾ?
ಪ್ರಜ್ವಲ್ ರೇವಣ್ಣ ಅವ್ರ ಬಗ್ಗೆ ಏನ್ ಹೇಳ್ತೀರಿ?
ನೋಡಿ ಸರ್, ವೈಯಕ್ತಿಕ
ಸಾರ್ವಜನಿಕರೊಂದಿಗೆ ಇವ್ರು ಯಾವ ರೀತಿ ವರ್ತನೆ ಮಾಡ್ತಾ ಇದ್ದಾರೆ, ಅದೇ ಕರ್ಮ ಇವರಿಗೆ ತಮ್ಮ ಫ್ಯಾಮಿಲಿಗೆ ಬಂದಿದೆ ಇವಾಗ.
ಸರ್, ನಾವು ಕರ್ಮದಲ್ಲಿ ಅದೆಲ್ಲ ಬಿಲೀವ್ ಮಾಡೋರಲ್ಲ, ಇದು ರಾಜಕಾರಣಿ.
ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ಅಲೈನ್ಸ್ ವರ್ಕೌಟ್ ಆಗ್ತಾ ಇಲ್ಲ.
ನಾವು ಒಪ್ಪಿದ್ರು ಕೂಡ ಕಾರ್ಯಕರ್ತರು ಒಪ್ಪೋದಿಲ್ಲ.
ಜಿಲ್ಲೆಯ ಎಲ್ಲ ವ್ಯವಸ್ಥೆ ಸಂಪೂರ್ಣವಾಗಿ ಸರಿಯಾಗಿದೆ. ಯಾರಿಗೆ ಏನೇನ್ ಸೇರ್ಬೇಕು ಎಲ್ಲವೂ ಕೂಡ ಸೇರಿಸ್ತಾ ಇದ್ದೀನಿ.
ಯಾವ ಶೇರ್ ಅವ್ರ ವೈಯಕ್ತಿಕ ಶೇರ? ಅಲ್ಲೆಲ್ಲ ಒಳಚರಂಡಿ ನೀರು ಮತ್ತು ಕುಡಿಯೋ ನೀರು ಮಿಕ್ಸ್ ಆಗ್ತಾ ಇದೆ ಸ್ವಾಮಿ. ಐವತ್ತೊಂದು ಪರ್ಸೆಂಟ್ ನಿಮ್ಗೆ ಕಟ್ಟಕ್ಕೆ ಯೋಗ್ಯತೆ ಇಲ್ಲ. ಮತ್ತೆ ಕಲ್ಯಾಣ ಕರ್ನಾಟಕದ ಹಣ ಏನ್ ಮಾಡ್ತಾ ಇದೀರಿ?
ಉದ್ದಿಮೆದಾರರು ಹಾಗೂ ಜೆಡಿಎಸ್ ಪಕ್ಷದ ಕಲಬುರಗಿ ಜಿಲ್ಲಾಧ್ಯಕ್ಷ ಬಾಲರಾಜ್ ಗುತ್ತೇದಾರ್ ಅವರ ವಿಶೇಷ ಸಂದರ್ಶನ ಶೀಘ್ರದಲ್ಲೇ ನಿರೀಕ್ಷಿಸಿ.